ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ಹಾಸ್ಪಿಟಲ್ ನಲ್ಲಿ ರಾಮಾಚಾರಿ ಹೇಳ್ತಾನೆ, ಸರ್ ನಾನು ಇನ್ನ ಹೊರಡ್ತೀನಿ, ಇವಾಗ ನೀವೆಲ್ಲ ಬಂದ್ಬಿಟ್ಟಿದ್ದೀರಲ್ಲ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಸರ್ ಅದೇ ಹೇಗಾಗುತ್ತೆ ನೋಡಿ, ಇವಾಗ ನನ್ ಮಗಳು ಸೀತಾಲಕ್ಷ್ಮಿ ಸ್ಕ್ಯಾನಿಂಗ್ ಗೆ ಒಳಗಡೆ ಹೋಗಿದ್ದಾಳಲ್ವಾ, ಅವಳೇನಾದ್ರೂ ಹೊರಗಡೆ ಬಂದ್ಬಿಟ್ಟು ಅಪ್ಪ ನನ್ನನ್ನ ಕಾಪಾಡ್ದವ್ರು ಎಲ್ಲಿ ಅಪ್ಪ ಅಂತ ಕೇಳಿದ್ರೆ ನಾನು ಅವಾಗ ಏನಂತ ಉತ್ತರ ಕೊಡ್ಲಿ ಸರ್? ಇನ್ನ ಏನು ಸ್ವಲ್ಪ ಹೊತ್ತು ಅವಳು ಬಂದ್ಬಿಡ್ತಾಳೆ, ಅವಳಿಗೂ ಒಂದ್ ಮಾತು ಹೇಳಿ ನೀವು ಹೊರಟಿದ್ರೆ ಚೆನ್ನಾಗಿರ್ತಿತ್ತು ಸರ್ ಅಂತ ಇತ್ತ ಅವರು ರಿಕ್ವೆಸ್ಟ್ ಮಾಡ್ಕೊಂತ ಇರ್ಬೇಕಾದ್ರೆ, ಅಯ್ಯೋ ಸರ್ ಅದಕ್ಕೆ ಯಾಕೆ ಸರ್ ನೀವು ಇಷ್ಟೊಂದು ನನ್ನ ಹತ್ರ ಕೇಳ್ಬೇಕು, ಅಷ್ಟೇ ತಾನೇ ಸರಿ ಅವ್ರು ಬರೋ ತನಕ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಅಲ್ಲ ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ. ಇತ್ತ ಮನ್ಸಲ್ಲಿ ಮಾತ್ರ ಅಯ್ಯೋ ಬೇರೆ ಇವತ್ತು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಬೇರೆ ಸಬ್ಮಿಟ್ ಮಾಡಕ್ ಬೇರೆ ಇತ್ತು, ಛೇ ನಾನ್ ಬೇರೆ ಅವಾಗ ಅವರು ಕಾಲ್ ಮಾಡಿದಾಗ ರ್ಯಾಶ್ ಆಗಿ ಬೇರೆ ಮಾತಾಡ್ಬಿಟ್ಟೆ ಈ ಟೆನ್ಷನ್ ಅಲ್ಲಿ, ಇವಾಗ ಏನ್ ಮಾಡೋದು, ಇವತ್ ನಾನಂತೂ ಬೈಸ್ಕೊಳ್ಳೋದು ಪಕ್ಕ ಅಂತ ಹೇಳ್ಕೊಂಡು ಇತ್ತ ರಾಮಾಚಾರಿ ವಾಚ್ ಅಲ್ಲಿ ಟೈಮ್ ಅನ್ನ ನೋಡ್ಕೊಂತ ಇರ್ತಾನೆ. ಅವಾಗ ಅಲ್ಲಿಗೆ ಜಯಸಿಂಹ ಬಂದ್ಬಿಟ್ಟು, ಅಯ್ಯೋ ಸರ್ ನನ್ ಮಗಳಿಂದಾಗಿ ನಿಮ್ಗೆ ಇವತ್ತು ಆಫೀಸ್ಗೆ ಹೋಗೋದು ಮೋಸ್ಟ್ಲಿ ತಡ ಆಯ್ತು ಅಂತ ಅನ್ಸುತ್ತೆ, ನಿಮ್ಗೆ ಏನ್ ಅರ್ಜೆಂಟ್ ಕೆಲ್ಸ ಇತ್ತು ಅಂತ ಇತ್ತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಹೌದು ಸರ್ ಇವತ್ತು ಆಫೀಸಲ್ಲಿ ಒಂದು ಇಂಪಾರ್ಟೆಂಟ್ ಅರ್ಜೆಂಟ್ ಮೀಟಿಂಗ್ ಇತ್ತು ಹಾಗಾಗಿ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ನೋಡಿ ಸರ್ ನನ್ ಮಗಳಿದ್ದಾಳಲ್ಲ ಸ್ವಲ್ಪ ಹಠ ಸ್ವಭಾವ ಅವಳಿಗೆ, ಅವಳು ಏನ್ ಅನ್ಕೊಂತಾಳೋ ಅದನ್ನೇ ಮಾಡ್ಬೇಕು, ಯಾರ ಮಾತನ್ನು ಕೂಡ ಹೇಳಿದ್ದೇನೆ ಕೇಳಲ್ಲ, ನೋಡಿ ಒಂದೇ ಮಗಳಲ್ವಾ ಸ್ವಲ್ಪ ಅತಿಯಾಗಿ ಮುದ್ದು ಮಾಡಿ ಬೆಳೆಸ್ಬಿಟ್ಟಿದೀನಿ, ಹಾಗಾಗಿ ಇವತ್ತೇ ಅವಳು ಕಾರ್ ತಗೋ ಬಂದ್ಬಿಟ್ಟು ಅವಳೇನೆ ಆಕ್ಸಿಡೆಂಟ್ ಮಾಡ್ಕೊಳ್ಳೋ ತರ ಆಗೋಯ್ತು, ನಮ್ಮಿಂದ ನಿಮ್ಗೆ ತುಂಬಾನೇ ತೊಂದ್ರೆ ಆಗ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಅಂತ ಇತ್ತ ಜಯಸಿಂಹ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯಯ್ಯೋ ಆತರ ಎಲ್ಲ ಏನು ಇಲ್ಲ ಸರ್ ಅಂತ ಇತ್ತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಅವಾಗ ಅದೇ ಟೈಮ್ಗೆ ಸರಿಗೆ ಸಿಸ್ಟರ್ ಕೂಡ ಸೀತಾಲಕ್ಷ್ಮಿನ ಹೊರಗಡೆ ಕರ್ಕೊ ಬಂದ್ಬಿಡ್ತಾರೆ. ನೋಡಿ ಇವಾಗ ಇವ್ ಸ್ಕ್ಯಾನಿಂಗ್ ಪ್ರೋಸೆಸ್ ಎಲ್ಲ ಮುಗ್ದಿದೆ, ನೋಡಿ ಇವಾಗ ನೀವು ಡಾಕ್ಟರ್ಗೆ ರಿಪೋರ್ಟ್ ನೆಲ್ಲ ತೋರಿಸ್ಬಿಟ್ಟು ಮುಂದಿನ ಪ್ರೊಸೀಜರ್ ಅವನಿ ಅವರು ಏನ್ ಹೇಳ್ತಾರಂತ ಕೇಳ್ಕೊಂಡು ನೀವಿನ್ನ ಮುಂದಿನ ಪ್ರೊಸೀಜರ್ ಎಲ್ಲ ಮಾಡ್ಕೊಳ್ಳಿ ಅಂತ ಇತ್ತ ಸಿಸ್ಟರ್ ಹೇಳ್ತಿರ್ಬೇಕಾದ್ರೆ, ಅವಾಗ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇತ್ತ ಅವಳನ್ನ ಜಯಸಿಂಹ ಅಲ್ಲಿಂದ ಕಳಿಸ್ಬಿಡ್ತಾನೆ. ಇತ್ತ ರಾಮಾಚಾರಿ ಅವಾಗ ಸೀತಾಲಕ್ಷ್ಮಿ ಹತ್ರ ಬಂದ್ಕೊಂಡ್ಬಿಟ್ಟು, ನೋಡಿ ಇವಾಗ ಹೇಗಿದ್ದೀರಾ, ನಿಮ್ಗೆ ಇವಾಗ ಆರಾಮ್ ಅಂತ ಅನಿಸ್ತಾ ಇದೆಯಾ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಹಾ ಇವಾಗ ನನ್ಗೆ ಚೆನ್ನಾಗಂತ ಅನಿಸ್ತಾ ಇದೆ, ನೀವು ನನ್ನನ್ನ ಕಾಪಾಡ್ಬಿಟ್ರಿ, ತುಂಬಾನೇ thanks ನಿಮ್ಗೆ ಅಂತ ಇತ್ತ ಸೀತಾಲಕ್ಷ್ಮಿ ಹೇಳ್ತಿದ್ದ. ಅವಾಗ ನೋಡಿ ಆದ್ರೆ ಯಾಕೆ ನೀವು thanks ಅಂತ ಹೇಳ್ತೀರಾ, ಕಾಪಾಡೋದು ನನ್ ಜವಾಬ್ದಾರಿ, ಯಾರೇ ಕಷ್ಟದಲ್ಲಿದ್ರು ನಾವು ಅವರಿಗೆ ಸಹಾಯ ಮಾಡ್ಬೇಕಲ್ವಾ, ನಿಮ್ ಸ್ಥಾನದಲ್ಲಿ ಬೇರೆ ಯಾರಾದ್ರೂನು ಇದ್ರೂನು ಕೂಡ ನಾನ್ ಇದನ್ನೇ ಮಾಡ್ತಾ ಇದ್ದೆ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ನೀವು ಮಾತ್ರ ತುಂಬಾನೇ ಒಳ್ಳೆಯವರು, ಆದ್ರೆ ಅಲ್ಲಿ ಅಷ್ಟೊಂದ್ ಜನ ಇದ್ರೂನು ಕೂಡ ಯಾರನ್ನು ನನ್ ಹೆಲ್ಪಿಗೆ ಬರ್ದೆ ಎಲ್ರೂನು ಕೂಡ ನಿಂತ್ಕೊಂಡು ನೋಡ್ತಾ ಇದ್ರು ಅಷ್ಟೇ ಅಂತ ಇತ್ತ ಸೀತಾಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಡಾಕ್ಟರ್ನು ಕೂಡ ಬಂದ್ಬಿಡ್ತಾರೆ. ನೋಡಿ ನಿಮ್ ರಿಪೋರ್ಟ್ ಎಲ್ಲ ಚೆಕ್ ಮಾಡಾಗಿದೆ, ನೋಡಿ ಇವಾಗ ಇವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಜಸ್ಟ್ ಮೈನರ್ ಇಂಜುರೀಸ್ ಆಗಿದೆ ಅಷ್ಟೇ, ನಾವು ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದೀವಿ, ನೀವಿನ್ನ ಇವಳನ್ನ ಡಿಸ್ಚಾರ್ಜ್ ಮಾಡ್ಬಿಟ್ಟು ಆರಾಮಾಗಿ ಮನೆ ಕರ್ಕೊಂಡು ಹೋಗ್ಬಹುದು ಅಂತ ಇತ್ತ ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ, ಅವಾಗ ರಾಮಾಚಾರಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ದಯವಿಟ್ಟು I am extremely sorry sir, ನೀವು ಟ್ರೀಟ್ಮೆಂಟ್ ಕೊಡಲ್ಲ ಅಂತ ಹೇಳಿದಕ್ಕೆ ನನ್ಗೆ ಕೋಪ ಬಂದ್ಬಿಟ್ಟು ನಾನು ಆ ಮೊಮೆಂಟ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಾನ್ ನಿಮ್ಗೆ ತುಂಬಾನೇ ತೊಂದರೆ ಕೊಟ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಡಾಕ್ಟ್ರೆ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಸರ್, ನಾವು ನಮ್ದು ಪ್ರೆಷರ್ ಅಂತ ಇರುತ್ತಲ್ವಾ ಸರ್, ಹಾಗಾಗಿ ನಾವು ಸ್ಟ್ರೈಕ್ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಆದ್ರೆ ನಮ್ಮಿಂದ ನಾವ್ ಈ ತರ ಮಾಡಿದ್ರೆ ಪೇಷಂಟ್ ಗೆ ಎಷ್ಟೊಂದು ತೊಂದರೆ ಆಗುತ್ತೆ ಅಂತ ನಾವು ಕೂಡ ಒಂದ್ ಕ್ಷಣ ಅದನ್ನ ಯೋಚನೆ ಮಾಡ್ಬೇಕಿತ್ತು. ನಮ್ದುನು ಕೂಡ ತಪ್ಪಿದೆ ಅಲ್ವಾ ಸರ್, ಪರವಾಗಿಲ್ಲ ಅಂತ ಇತ್ತ ಡಾಕ್ಟರ್ನು ಕೂಡ ಹೇಳ್ತಾ ಇರ್ತಾರೆ. ನೋಡಿ ಸೀತಾಲಕ್ಷ್ಮಿ ಅವರೇ, ನಿಮ್ಮ ಅಪ್ಪಾಜಿ ಹೇಳ್ತಾ ಇದ್ರು ನೀವು ಅವರು ಹೇಳಿರೋ ಮಾತನ್ನೇ ಕೇಳಿಲ್ಲ ಅಂತ. ನೋಡಿ, ದೊಡ್ಡವರು ನಮ್ಗೆ ಏನೇ ಹೇಳಿದ್ರು, ಬುದ್ಧಿ ಮಾತು ಹೇಳಿದ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ವಾ. ಅವ್ರ ಮಾತನ್ನ ನಾವು ಯಾವತ್ತೂ ಕೂಡ ಧಿಕ್ಕರಿಸಿ ಹೋಗ್ಬಾರ್ದಲ್ವಾ, ಅವ್ರ ಮಾತಿಗೆ ನಾವು ಬೆಲೆ ಕೊಡ್ಬೇಕಲ್ವಾ. ನೋಡಿ, ಇವಾಗ ನಿಮ್ಮ ಅಪ್ಪ ನೀವ್ ಹೇಳಿರೋ ಮಾತನ್ನ, ನಿಮ್ಮ ಅಪ್ಪಾಜಿ ಹೇಳಿರೋ ಮಾತನ್ನ ನೀವ್ ಕೇಳಿಲ್ಲ ಅಂತಾನೆ ಇವಾಗ ನಿಮ್ಗೆ ಇವತ್ತು ಆಕ್ಸಿಡೆಂಟ್ ಆಗೋಯ್ತು. ಒಂದ್ ವೇಳೆ ಅವ್ರ ಮಾತೇನಾದ್ರೂ ಕೇಳಿದಿದ್ರೆ ನಿಮ್ಗೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ವೇನೋ. ದಯವಿಟ್ಟು ನಾನು ನಿಮ್ಗೆ ಹೇಳೋದು ಏನಂತಂದ್ರೆ, ದೊಡ್ಡವರಾಗಿ ಅವ್ರು ಏನ್ ಹೇಳ್ತಾರೋ ಅದನ್ನ ನೀವು ಕೇಳ್ಬೇಕು ಅಂತ, ಆ ಮಾತನ್ನೆಲ್ಲ ನೀವು ಪಾಲಿಸ್ಬೇಕು ಅಂತಾನೆ ನಾನು ಯಾವತ್ತೂ ಹೇಳ್ತೀನಿ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಆಯ್ತು ಸರ್, ನೀವ್ ಇವಾಗ ಈ ತರ ಹೇಳ್ಬಿಟ್ಟಿದಾರಲ್ಲ, ನಾನಿನ್ನ ನಮ್ಮ ಅಪ್ಪಾಜಿ ಮಾತನ್ನ ಯಾವತ್ತೂ ಕೂಡ ತೆಗ್ದಾಕಲ್ಲ, ಅದನ್ನೆಲ್ಲ ನಾನು ಚಾಚು ತಪ್ಪದೇನೆ ಪಾಲಿಸ್ತೀನಿ ಅಂತ ಇತ್ತ ಸೀತಾಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಸೀತಾಲಕ್ಷ್ಮಿ ಮನೆಯವರಿಗೆಲ್ಲ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆವಾಗ ರಾಮಾಚಾರಿ ಸರ್, ಇವಾಗ ಹೇಗಿದ್ರು ಕೂಡ ಇವರನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ನೀವು ಮನೆಗೆ ಹೋಗ್ತೀರಲ್ಲ ಸರ್, ಹಾಗಾದ್ರೆ ನಾನಿನ್ನ ಹೊರಟ್ ಬಿಡ್ತೀನಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಅವ್ರಿಗೆಲ್ಲ ನಮಸ್ಕಾರ ಮಾಡ್ಬಿಟ್ಟು ಅಲ್ಲಿಂದ ಹೊರಟ್ ಬಿಡ್ತಾನೆ. ಇತ್ತ ಚಾರು ರೂಮಲ್ಲಿ ಕೂತ್ಕೊಂಡು, ಛೇ ನನ್ಗೆ ಇವಾಗ ಎಷ್ಟೇ ನಾನು ಮೈಂಡ್ ಅನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅನ್ಕೊಂಡ್ರು ಕೂಡ, ಆದ್ರೆ ಈಗ ಅತ್ತಮ್ಮ ಹೇಳಿರೋ ಮಾತೆ ನನ್ ತಲೆಯಲ್ಲಿ ಕೊರಿತಾನೆ ಇದೆಯಲ್ಲ, ಇದು ನನ್ ತಲೆಯಿಂದಾನೇ ಹೋಗ್ತಾನೆ ಇಲ್ಲ. ಇವಾಗ ಫಸ್ಟ್ ನಾನು ಇದನ್ನೆಲ್ಲ ಕ್ಲಾರಿಟಿ ತಗೋಬೇಕಂತಂದ್ರೆ ಏನಾದ್ರಾಗ್ಲಿ ನಾನ್ ಇವಾಗ್ಲೇನೆ ರಾಮಾಚಾರಿಗೆ ಕಾಲ್ ಮಾಡ್ಬಿಟ್ಟು ಅವನು ಫಸ್ಟ್ ನಾನು ಮನೆಗ್ ಬರೋಕ್ ಹೇಳ್ಬೇಕು, ಅವನ ಹತ್ರ ನಾನು ನೇರ ನೇರವಾಗಿ ಮಾತಾಡ್ಬಿಟ್ಟೆ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ತಗೋಬೇಕು ಅಂತ ಹೇಳ್ಬಿಟ್ಟು ಇತ್ತ ಚಾರು ಸೀದಾ ರಾಮಾಚಾರಿಗೆ ಕಾಲ್ ಮಾಡ್ಬಿಡ್ತಾಳೆ. ಇತ್ತ ರಾಮಾಚಾರಿ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಏನ್ ಮೇಡಮ್ ಇವಾಗ ಕಾಲ್ ಮಾಡ್ಬಿಟ್ಟಿದೀರಲ್ಲ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ರಾಮಾಚಾರಿ ನಾನ್ ಇವಾಗ ನಿನ್ನ ಹತ್ರ ಅರ್ಜೆಂಟ್ ಆಗಿ ಮಾತಾಡ್ಬೇಕು, ಏನೇನ್ ಕೆಲ್ಸ ಇದೆಯೋ ಅದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ನೀನ್ ಇವಾಗ್ಲೇ ಮನೆಗ್ ಬಾ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಏನ್ ಮೇಡಮ್ ಈ ತರ ಹೇಳ್ತಿದ್ದೀರಲ್ಲ, ನನ್ಗೆ ಇವತ್ತೊಂದು ಸ್ವಲ್ಪ ಬೆಳಿಗ್ಗೆ ಬರ್ಬೇಕಾದ್ರೆ ಸ್ವಲ್ಪ ಏನೋ ಕೆಲ್ಸ ಇತ್ತು ಮೇಡಮ್, ಅರ್ಜೆಂಟ್ ಆಗಿ ಕೆಲ್ಸ ಬಂದ್ಬಿಟ್ಟು ಆಫೀಸಿಗೆ ಬಂದಿರೋದೇ ಲೇಟ್ ಆಗ್ಬಿಟ್ಟಿದೆ, ಇವಾಗ ನೀವು ಮತ್ತೆ ಮನೆಗ್ ಬಾ ಅಂತ ಕರೆದ್ರೆ ನನ್ಗೆ ಪ್ರಾಬ್ಲಮ್ ಆಗುತ್ತೆ ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ, ರಾಮಾಚಾರಿ ನಿನ್ಗೆ ಇವಾಗ ನನ್ಕಿಂತ ಕೆಲ್ಸನೇ ಮುಖ್ಯನಾ, ನೋಡಿ ಇವಾಗ ನಾನ್ ಕರಿತಾ ಇದ್ದೀನಿ ಅಷ್ಟೇ, ನೀನ್ ಇವಾಗ ಮನೆಗ್ ಬರ್ಲೇಬೇಕು ಅಂತ ಹೇಳ್ಬಿಟ್ಟು ಇತ್ತ ಚಾರು ಕಾಲನ್ನ ಕಟ್ ಮಾಡ್ಬಿಡ್ತಾಳೆ. ರಾಮಾಚಾರಿಗಂತೂ ತುಂಬಾನೇ ಭಯ ಆಗ್ಬಿಟ್ಟು ಅವ್ನ್ ಸೀದಾ ಮನೆಗೇನೆ ಅಲ್ಲಿಂದ ಹೊರಟ್ ಬಿಡ್ತಾನೆ ಬಾಸ್ ಹತ್ರ ಪರ್ಮಿಷನ್ ತಗೊಂಡು. ಇತ್ತ ಸೀತಾಲಕ್ಷ್ಮಿ ಮನೆಗೆ ಬಂದ ತಕ್ಷಣನೇ, ಡ್ಯಾಡು ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಡ್ಯಾಡು ಅಂತ ಮಾತಾಡ್ತಾ ಇರ್ತಾಳೆ. ಅದೇನ್ ಮಗಳೇ ಹೇಳು ಅಂತ ಇತ್ತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಡ್ಯಾಡು ನನ್ಗೆ ಡೀಪ್ಲಿ ಲವ್ ಆಗ್ಬಿಟ್ಟಿದೆ ಡ್ಯಾಡು ಅಂತ ಹೇಳ್ತಾಳೆ. ಅವಾಗ ಅವಳ ಅಮ್ಮ ಕೇಳ್ತಾಳೆ, ಯಾಕೆ ಯಾರೇ ಆ ಹುಡ್ಗ ಯಾರೇ, ಯಾರನ್ನ ಲವ್ ಮಾಡ್ತಿದ್ಯಾ ಅಂತ ಅವ್ರ ಅಮ್ಮ ಕೇಳ್ತಿರ್ಬೇಕಾದ್ರೆ ಅವಾಗ ಸೀತಾ ಹೇಳ್ತಾಳೆ, ಅಮ್ಮ ನನ್ಗೆ ರಾಮಾಚಾರಿ ಮೇಲೆ ಲವ್ ಆಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ಆಗ ಜಯಸಿಂಹ, ರಾಮಾಚಾರಿನ ಅದ್ಯಾರಮ್ಮ, ರಾಮಾಚಾರಿ ಅಂದ್ರೆ ಅದ್ಯಾರು ಅಂತ ಅವರು ಕೇಳ್ತಾ ಇರ್ಬೇಕಾದ್ರೆ ಅವಾಗ ಸೀತಾ ಹೇಳ್ತಾಳೆ, ನನ್ನನ್ನ ಕಾಪಾಡಿದ್ದು ಅದೇ ಹಾಸ್ಪಿಟ್ಲ್ ಅಲ್ಲಿ ನನ್ನನ್ನ ಸೇರ್ಸಿದ್ರಲ್ವಾ ಕಾಪಾಡಿದ್ರಲ್ವಾ ಅವರೇನೆ ಅಂತ ಇತ್ತ ಸೀತಾಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ ಅವಾಗ ಅವಳ ಅಮ್ಮ ಹೇಳ್ತಾರೆ, ಏನೇ ಹೇಳ್ತಿದ್ಯಾ, ನೋಡಿದ ತಕ್ಷಣನೇ ಇಷ್ಟೊಂದು ಪ್ರೀತಿಸೋಕೆ ಹೇಗೇನೆ ಸಾಧ್ಯ, ನೋಡ್ಬಿಟ್ಟು ಇನ್ನ ಸ್ವಲ್ಪ ಹೊತ್ತಾಗಿರೋದಷ್ಟೇ ಇಷ್ಟು ಬೇಗನೆ ಅವ್ರ ಮೇಲೆ ನಿನ್ಗೆ ಲವ್ ಅಂತ ಇತ್ತ ಅವ್ರ ಅಮ್ಮ ಕೇಳ್ತಿರ್ಬೇಕಾದ್ರೆ ಅವಾಗ ಸೀತಾಲಕ್ಷ್ಮಿ ಹೇಳ್ತಾಳೆ, ಪ್ರೀತಿಸೋಕೆ ಒಂದ್ ಕ್ಷಣ ಸಾಕಮ್ಮ, ನನ್ಗೆ ಆಕ್ಸಿಡೆಂಟ್ ಆದಾಗ ಸುತ್ತಮುತ್ತ ಯಾ ಎಷ್ಟೊಂದ್ ಜನ ಇದ್ರು, ಯಾರೂನು ಬರ್ಲಿಲ್ಲ ನನ್ನನ್ನ ಕಾಪಾಡೋಕೆ, ಆಗ ಅವನ್ ಬಂದು ನನ್ನನ್ನ ಕಾಪಾಡಿದ. ಹಾಸ್ಪಿಟಲ್ ಅಲ್ಲಿ ಸ್ಟ್ರೈಕ್ ಟ್ರೀಟ್ಮೆಂಟ್ ಕೊಡಲ್ಲ ಅಂತ ಅಂದವಾಗ ಬೇಡ್ಕೊಂಡ, ಆಗಲ್ಲ ಅಂತ ಹೇಳ್ದಾಗ ಗಲಾಟೆ ಮಾಡ್ದ. ಆಫೀಸ್ ನಿಂದ ಕಾಲ್ ಬಂದಾಗ ಜೀವಕ್ಕಿಂತ ದೊಡ್ಡದು ಕೆಲ್ಸ ಅಲ್ಲ ಅಂತ ಹೇಳ್ದ. ಡ್ಯಾಡು ನೀನು ತಪ್ಪು ತಿಳ್ಕೊಂಡು ಅವನಿಗೆ ಹೊಡೆದಾಗ ಅವನು ತಾಳ್ಮೆ ತಗೊಂಡ ಡ್ಯಾಡು. ಟ್ರೀಟ್ಮೆಂಟ್ ಆದ್ಮೇಲೆ ಡಾಕ್ಟರ್ಗೆ ಸಾರಿ ಕೇಳ್ದ, ನನ್ಗೆ ಬದುಕಿನ ಪಾಠ ಹೇಳ್ಕೊಟ್ಟ. ಎಂತ ಅದ್ಭುತ ವ್ಯಕ್ತಿತ್ವ ಅಲ್ವಾ ಡ್ಯಾಡು, ಅಂತ ಹುಡುಗನ ಇಷ್ಟ ಪಡದೆ ಇರೋಕೆ ಸಾಧ್ಯನ ಡ್ಯಾಡು? ನನ್ ಜೀವ ಅವನ್ ಕೈಯಲ್ಲಿದ್ದಾಗ ನನ್ನನ್ನ ಉಳಿಸ್ದ ಡ್ಯಾಡು, ಹಾಗಿದ್ಮೇಲೆ ಜೀವನನೇ ಅವನಿಗೆ ಕೊಟ್ರೆ ನನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾನಲ್ವಾ ಡ್ಯಾಡು ಅಂತ ಇತ್ತ ಸೀತಾಲಕ್ಷ್ಮಿ ಅವ್ರ ಡ್ಯಾಡಿ ಹತ್ರ ಕೇಳ್ಕೊಂತ ಇರ್ಬೇಕಾದ್ರೆ ಆಗ ಅವ್ರ ಡ್ಯಾಡಿನೂ ಕೂಡ ಒಂದ್ ಕ್ಷಣ ಯೋಚನೆ ಮಾಡ್ಬಿಟ್ಟು ತಲೆನ ಅಲ್ಲಾಡ್ಸ್ತಾ ಇರ್ತಾನೆ. ಆದ್ರೆ ಅಮ್ಮ ಮಾತ್ರ, ಲೇ ಅವನ ಒಂದ್ಸರಿ ನೋಡಿದ್ಯಾ, ಅವನ್ ಬಗ್ಗೆ ನಿನ್ಗೆ ಏನನ್ನು ಗೊತ್ತಿಲ್ಲ, ಅಷ್ಟರಲ್ಲಿ ಲವ್ ಆಗಿದೆ ಅಂತ ಹೇಳ್ತಿದ್ಯಲ್ಲೇ ಅಂತ ಇತ್ತ ಅವ್ರ ಅಮ್ಮ ಕೇಳ್ತಿರ್ಬೇಕಾದ್ರೆ ಆಗ ಜಯಸಿಂಹ, ನನ್ ಮಗಳು ಅವನ ಲವ್ ಮಾಡ್ತಿದ್ದಾಳೆ ಅಂದ್ರೆ ಅವನ್ ಕ್ವಾಲಿಟಿ ಅದು. ನೋಡು ಮಗಳೇ ಸೀತಾಲಕ್ಷ್ಮಿ, ಫಿಕ್ಸ್ ಮಾಡಾಯ್ತು, ರಾಮಾಚಾರಿನೇ ನಿನ್ ಗಂಡ, ಯಾರಿದನ್ನ ತಡೆಯಕ್ ಆಗಲ್ಲ ಮಗಳೇ ಅಂತ ಇತ್ತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ ಆದ್ರೆ ಅವಳ ಅಮ್ಮ ಮತ್ತೆ ಅವಳ ಬಾಮ ಇದೆ ಅಲ್ಲೆಲ್ಲ ನಿಂತ್ಕೊಂಡಿರೋರಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆದ್ರೆ ಸೀತಾಲಕ್ಷ್ಮಿಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ರಾಮಾಚಾರಿ ಆಫೀಸ್ ನಿಂದ ಟೆನ್ಷನ್ ಅಲ್ಲಿ ಮನೆಗೆ ಬಂದಿರ್ತಾನೆ. ಎಲ್ಲಿ ಇವತ್ತು ಚಾರು ಮೇಡಮ್ ಎಲ್ಲಿ ಕಾಣಿಸೋದೇ ಇಲ್ಲ, ರೂಮಲ್ಲಿ ಇದ್ದಿರ್ಬೋದು ಅಂತ ರೂಮಲ್ಲಿ ಬಂದ್ ನೋಡ್ದವಾಗ ಈತ ರಾಮ ಚಾರುನು ಕೂಡ ಅವನು ನೋಡಿದ ತಕ್ಷಣನೇ ಅವನ ಮುಖನೇ ಹಾಗೆ ನೋಡ್ಕೊಂಡು ನಿಂತ್ಕೊಂಡಿರ್ತಾಳೆ. ರೀ ಏನ್ರಿ ಆಯ್ತು, ನನ್ನನ್ನು ಅರ್ಜೆಂಟ್ ಆಗಿ ಬರಕ್ ಹೇಳಿ ನನ್ನನ್ನು ಈ ತರ ಸ್ಕ್ಯಾನ್ ಮಾಡೋ ತರ ನೋಡ್ತಿದ್ದೀರಲ್ಲ, ಅಂತದ್ ಏನ್ರಿ ಆಯ್ತು, ಯಾಕ್ರಿ ಈ ಎಕ್ಸ್ಪ್ರೆಷನ್ ಅಂತ ಇತ್ತ ರಾಮಾಚಾರಿ ಕೇಳ್ತಾ ಇರ್ಬೇಕಾದ್ರೆ ರಾಮಾಚಾರಿ ನನ್ನನ್ ಮಾತ್ರ ನೀನ್ ನೋಡು ಅಂತ ಇತ್ತ ಚಾರು ಹೇಳ್ತಾಳೆ. ನೋಡ್ತಿದ್ದೀನಲ್ಲ ಮೇಡಮ್ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ಕಣ್ಣನ್ ಮಾತ್ರ ನೋಡು ಅಂತ ಇತ್ತ ಚಾರು ಹೇಳ್ತಾಳೆ. ಸರಿಯಾಗಿ ನೋಡು, ನನ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತ್ರ ನೀನು ನನ್ನನ್ನೇ ನೋಡ್ತಾ ಇರ್ಬೇಕು ಅಂತ ಇತ್ತ ಚಾರು ಹೇಳ್ತಾ ಇರ್ಬೇಕಾದ್ರೆ, ರೀ ಇದಕ್ಕೆ ಏನ್ರಿ ಕರೆದ್ರ ನನ್ನನ್ನ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕಂತಂದ್ರೆ ಆಫೀಸ್ ನಿಂದಾನೆ ಒಂದು ವಿಡಿಯೋ ಕಾಲ್ ಮಾಡ್ಬೋದಿತ್ತಲ್ಲ, ಅವಾಗ್ಲೇ ನೀನ್ ನೋಡ್ಕೋಬಹುದಿತ್ತಲ್ಲ ಅಂತ ಇತ್ತ ರಾಮಾಚಾರಿ ಶರ್ಟ್ ಬಟನ್ ಅನ್ನ ಓಪನ್ ಮಾಡುತ್ತೆ ನೋಡ್ತಾ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಚಾರು ಮಾತ್ರ ಅವನ್ ಮುಖನ ಮೇಲ್ ನೋಡ್ಕೊಂಡು, ರಾಮಾಚಾರಿ ನೋಡಿವಾಗ ಕಣ್ಣು ಗುಡ್ಡನು ಸ್ವಲ್ಪನು ಆಚೆ ಈಚೆ ಸರಿಬಾರ್ದು, ಹಾಗೆ ನೀನ್ ನನ್ನನ್ನ ನೋಡ್ಕೊಂಡೇ ಮಾತಾಡ್ಬೇಕು ಅಂತ ಇತ್ತ ಚಾರು ಹೇಳ್ತಾ ಇರ್ಬೇಕಾದ್ರೆ ಏನ್ ಮಾತಾಡ್ಲಿ ಮೇಡಮ್ ಅಂತ ಇತ್ತ ಚಾರು ರಾಮಾಚಾರಿ ಕೇಳ್ತಾನೆ. ನನ್ಗೆ ಉತ್ತರ ಕೊಡು ರಾಮಾಚಾರಿ ಅಂತ ಇತ್ತ ಚಾರು ಕೇಳ್ತಾ ಇರ್ಬೇಕಾದ್ರೆ ಪ್ರಶ್ನೆ ಏನು ಹೇಳಿ ಅಂತ ರಾಮಾಚಾರಿ ಹೇಳ್ತಾನೆ. ನಾನ್ ನಿನ್ಗೆ ಎಷ್ಟು ಇಷ್ಟ ಅಂತ ಇತ್ತ ಚಾರು ಕೇಳ್ತಾಳೆ. ಈ ರೀ ಏನ್ರಿ ಆಗಿದೆ, ಯಾಕ್ರಿ ಇಂತ ಪ್ರಶ್ನೆ ಅಂತ ರಾಮಾಚಾರಿ ಕೇಳ್ತಾನೆ. ಯಾಕಂತ ಕೇಳ್ಬೇಡ, ನಾನ್ ನಿನ್ಗೆ ಎಷ್ಟ್ ಇಷ್ಟ ಅನ್ನೋದಕ್ ಮಾತ್ರ ಉತ್ತರ ಕೊಡು ಯಾರು ಕೇಳ್ತಾಳೆ. ಹೇಳಕ್ ಆಗದೆ ಇರೋ ಅಷ್ಟು ಇಷ್ಟ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾ ಇರ್ಬೇಕಾದ್ರೆ ಅದನ್ನೇ ಹೇಳು ಅಂತ ಇರೋದು ಅಂತ ಚಾರು ಕೇಳ್ತಾಳೆ. ಬಿಟ್ಕೊಡಕ್ ಆಗದೆ ಇರುವಷ್ಟು ಇಷ್ಟ ಮೇಡಮ್ ಅಂತ ರಾಮಾಚಾರಿ ಹೇಳ್ಬೇಕಾದ್ರೆ, ಬೇರೆ ಯಾವ್ದಾದ್ರು ಹುಡುಗಿ ನಿನ್ಗೆ ಇಷ್ಟ ಆದ್ರೆ ಅವಾಗ ಏನ್ ಮಾಡ್ತೀಯ ರಾಮಾಚಾರಿ ಅಂತ ಚಾರು ಕೇಳ್ತಾಳೆ. ಅದು ಆಗೋ ವಿಷಯ ಅಲ್ಲ ಮೇಡಮ್, ಅದ್ಯಾಕೆ ಅದ್ರ ಬಗ್ಗೆ ಇವಾಗ ಅದನ್ನ ಯಾಕೆ ಮಾತಾಡ್ಬೇಕು ಅಂತ ರಾಮಾಚಾರಿ ಕೇಳ್ತಾ ಇದ್ರೆ, ಬೇರೆ ಹುಡುಗಿ ನಿನ್ಗೆ ಪ್ರಪೋಸ್ ಮಾಡಿದ್ರೆ ಅವಾಗ ಏನ್ ಮಾಡ್ತೀಯಾ ರಾಮಾಚಾರಿ ಅಂತ ಚಾರು ಕೇಳ್ತಾಳೆ. ನಿನ್ಗಿಂತ ಸುಂದ್ರಿ ನನ್ ಜೀವನದಲ್ಲಿ ಆಲ್ರೆಡಿ ನನ್ ಜೀವನದಲ್ಲಿ ಇದ್ದಾಳಂತ ನಾನು ಅವಳನ್ನ ಹೇಳ್ಬಿಟ್ಟು ಹಾಗೇನೆ ರಿಜೆಕ್ಟ್ ಮಾಡ್ಬಿಡ್ತೀನಿ ಅಂತ ಇತ್ತ ರಾಮಾಚಾರಿ ಹೇಳ್ತಾ ಇರ್ಬೇಕಾದ್ರೆ, ಒಂದ್ ವೇಳೆ ಅವಳೇನಾದ್ರೂ ನಿನ್ನ ಪ್ರೀತಿಸು ಪ್ರೀತಿಸು ಅಂತ ಬಲವಂತ ಮಾಡಿದ್ರೆ ಅವಾಗೇನ್ ಮಾಡ್ತೀಯ ರಾಮಾಚಾರಿ ಅಂತ ಚಾರು ಕೇಳ್ತಾಳೆ. ನನ್ ಹೆಂಡತಿನ್ ಬಿಟ್ಟು ಬೇರೆ ಯಾರನ್ನು ನಾನು ಇಷ್ಟಪಡಲ್ಲ ಅಂತ ನಾನು ಹೇಳ್ಬಿಡ್ತೀನಿ, ಅದು ಅಲ್ಲದೆ ಈ ಮಾತು ನಾನು ಆ ಭಗವಂತನ ಮೇಲ್ ಕೂಡ ಆಣನ ಮಾಡ್ಬಿಡ್ತೀನಿ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಆ ಭಗವಂತನೇ ಬಂದ್ಬಿಟ್ಟು ನೀನು ಬೇರೆ ಹುಡುಗಿನ ಇಷ್ಟಪಡು ಅಂತಂದ್ರೆ ಅವಾಗೇನ್ ಮಾಡ್ತೀಯ ಅಂತ ಚಾರು ಕೇಳ್ತಾಳೆ. ಇಷ್ಟಪಡೋದನ್ನೇ ನಿಲ್ಲಿಸ್ಬಿಡ್ತೀನಿ, ಯಾರನ್ನ ಗೊತ್ತಾ, ಆ ಭಗವಂತನ ಅಂತ ಇತ್ತ ರಾಮಾಚಾರಿ ಹೇಳ್ಬಿಡ್ತಾನೆ. ಅಷ್ಟು ಇಷ್ಟನ ರಾಮಾಚಾರಿ ನಾನ್ ನಿನ್ಗೆ ಅಂತ ಕೇಳ್ತಾನೆ ಕೇಳ್ತಾಳೆ ಚಾರು ಅವಾಗ. ಹ್ಞೂ ಮೇಡಮ್, ನೀವ್ ಅಂತಂದ್ರೆ ನನ್ಗೆ ಪ್ರಾಣ, ಅದನ್ನ ನಾನು ಎಷ್ಟು ಸರಿ ಹೇಳಿದೀನಿ. ಅದ್ ಸರಿ ಮೇಡಮ್, ಯಾಕೆ ಇವತ್ತು ಈ ತರ ಡಲ್ ಆಗಿದೆಯಲ್ಲ, ಏನಾಯ್ತು ಇವತ್ತು ಅಂತದ್ ಏನಾಗಿದೆ ಮೇಡಮ್? ನನ್ಗೆ ಇವತ್ತು ಅರ್ಜೆಂಟ್ ಕೆಲಸ ಇತ್ತು, ಅದನ್ನೆಲ್ಲ ಬಿಟ್ಬಿಟ್ಟು ಇವಾಗ ಮನೆಗ್ ಬಂದು ಇವಾಗ ಮನೆಗ್ ಬಂದ್ರುನು ಕೂಡ ನನ್ನನ್ನೇ ನೀವು ಈ ತರ ನೋಡ್ಕೊಂಡು ಈ ತರ ಎಲ್ಲ ಮಾತಾಡ್ತಿದ್ದೀರಲ್ಲ, ಯಾವತ್ತೂ ಇಲ್ದೇ ಇರೋದು ಯಾಕೆ, ಏನಾಯ್ತು ಇವತ್ತು ಅಂತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಅದು ಬೆಳಿಗ್ಗೆ ರಾಮಾಚಾರಿ ನಿನ್ ತಲೆಲ್ ನಾನು ಎರಡ್ ಸುಳಿ ನೋಡ್ದೆ ಅಲ್ವಾ, ನಾನು ಅದು ಅದೃಷ್ಟ ಅಂತ ಅನ್ಕೊಂಡು ಅತ್ತಮ್ಮನ ಹತ್ರ ಹೋಗಿ ಕೇಳ್ದವಾಗ ಅತ್ತಮ್ಮ ಹೇಳಿದ್ರು ಅದು ಅದೃಷ್ಟ ಅಲ್ಲ, ಅದು ನೋಡು ಎರಡ್ ಸುಳಿ ಇದ್ದವರಿಗೆಲ್ಲ ಎರಡೆರಡ್ ಮದ್ವೆ ಆಗುತ್ತೆ ಅಂತ ಹೇಳ್ಬಿಟ್ರು. ರಾಮಾಚಾರಿ ಈ ವಿಷಯನ ಕೇಳ್ಬಿಟ್ಟು ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿಲ್ಲ. ನೋಡು ಬೇರೆ ಮನೇಲಿ ಭಾವನೆಗೂ ಬೇರೆ ಎರಡೆರಡ್ ಮದ್ವೆ ಆಗಿದೆ ಅಲ್ವಾ, ಹಾಗಾಗಿ ನಿನ್ಗೂನು ಕೂಡ ಆತರ ಏನಾದ್ರೂ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನನ್ಗೆ ತುಂಬಾನೇ ಭಯ ಆಯ್ತು ರಾಮಾಚಾರಿ ಅಂತ ಇತ್ತ ಚಾರು ರಾಮಾಚಾರಿನ ತಕ್ಕೊಂಡು ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಆಗ ರಾಮಾಚಾರಿ ಚಾರುನ ಸಮಾಧಾನ ಮಾಡ್ತಾ ಇರ್ತಾನೆ.